ಪಾಂಡವಪುರ ತಾಲೂಕು ವಕೀಲರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ವಕೀಲ ಗಂಗರಾಜು ಹಾಗೂ ಖಜಾಂಚಿಯಾಗಿ ವಕೀಲ ಬಿಎಂ ಹರೀಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವಕೀಲರ ಸಂಘದ ಚುನಾವಣಾಧಿಕಾರಿಯಾಗಿದ್ದ ವಕೀಲರಾದ ಕೆಎನ್ ನಾಗರಾಜು, ಕೆಎಸ್ ರವಿಶಂಕರ್ ಅವರು ನೂತನ ಅಧ್ಯಕ್ಷ ಹಾಗೂ ಖಜಾಂಚಿ ಹೆಸರನ್ನು ಅಧಿಕೃತವಾಗಿ ಘೋಷಿಸಿದರು. ಪಾಂಡವಪುರ ತಾಲೂಕು ವಕೀಲರ ಸಂಘದ ನೂತನ ಅಧ್ಯಕ್ಷ ಗಂಗರಾಜು ಹಾಗೂ ಖಜಾಂಚಿ ಬಿಎಂ ಹರೀಶ್ ಅವರಿಗೆ ವಕೀಲರು ಅಭಿನಂದಿಸಿದರು.
ನಿಷ್ಪಕ್ಷಪಾತವಾಗಿ ತಂತ್ರಗಾರಿಕೆ ಬಿಟ್ಟು ಎಲ್ಲ ಹುಡುಗರ್ನುವೆ ಒಳ್ಳೇದ್ ಮಾಡ್ಕೊಂಡು ನೋಡಿ ಎಲ್ಲ. ಆಮೇಲೆ ಹಳೆ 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 ಸಂಸ್ಕೃತಿ.
ನಮ್ಮ ಬುಟ್ಟೆ ಬಿಡ ವಿಡಿಯೋ.
ಒಂದು ಶುಭ ಸಂದರ್ಭ ಅಂತ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡ್ತೇನೆ. ಯಾಕೆಂದ್ರೆ ಪಾಂಡವಪುರ ವಕೀಲರ ಸಂಘದ ಸದಸ್ಯರಾದಂಥ ನನ್ನ ಎಲ್ಲ ವಕೀಲ ಮಿತ್ರರು ಇವತ್ತು ನನ್ನ ಒಂದು ಅಧ್ಯಕ್ಷ ಸ್ಥಾನದ ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಈ ಒಂದು ಆಯ್ಕೆಗೆ ನಾನು ನನ್ನ ಬಾರ್ ಅಸೋಸಿಯೇಷನ್ನ ಎಲ್ಲ ನನ್ನ ಸದಸ್ಯರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ನಾನು ಇವತ್ತು ಮೊದಲು ಅವರಿಗೆ ಅರ್ಪಿಸ್ತೀನಿ. ಹಾಗೆ ಮತ್ತು ಈ ಒಂದು ನನ್ನ ಒಂದು ಗೆಲುವಿಗೆ ಸಹಕಾರ ನೀಡಿದಂಥ, ನಾವು ನಾಮಿನೇಷನ್ ಫೈಲ್ ಮಾಡಿದಂಥ ಕಣಿವೆ ಯೋಗೇಶ್ವರ್ ಇರ್ಬೋದು, ಧನಂಜಯರು ಇರ್ಬೋದು, ಮತ್ತು ಹೇಮಂತ್ ಕುಮಾರ್ ಅವರು ಇರ್ಬೋದು, ಮತ್ತು ಆನಂದ್ರವರು, ಇವರು ನಾಲ್ಕು ಜನ ವಾಪಸ್ ತಗೊಂಡು ನನ್ನ ಅವಿರುದ್ಧವಾಗಿ ನನ್ನ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಮೊದಲ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಒಂದು ನನ್ನ ಒಂದು ಆಯ್ಕೆಗೆ ಮಾಜಿ ಶಾಸಕರಾದಂಥ ಪುಟ್ಟರಾಜ್ ಅವರು ಕೂಡ ಈ ಒಂದು ನನ್ನ ಸಹಕಾರನ ಕೊಟ್ಟು ನನ್ನ ಈ ಒಂದು ಗೆಲುವಿಗೆ ಸಹಕಾರ ನೀಡಿದ್ದಾರೆ. ಅವರು ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆ ಈ ಒಂದು ನನ್ನ ಬಾರ್ ಅಸೋಸಿಯೇಷನ್ಗೆ, ವಕೀಲರ ಸಂಘಕ್ಕೆ ಒಂದು ಕಟ್ಟಡ ಒಂದು ಇಲ್ಲ, ಬಿಲ್ಡಿಂಗ್ ಇಲ್ಲ. ಆ ಒಂದು ಬಿಲ್ಡಿಂಗ್ನ ಒಂದು ತೀವ್ರಗತಿಯಲ್ಲಿ ತಂದು ಅದನ್ನು ಒಂದು ವಕೀಲರ ಭವನ ಮಾಡುವಂಥ ಒಂದು ಇಚ್ಛೆಯನ್ನ ಇಟ್ಕೊಂಡಿದ್ದೀನಿ. ಅದನ್ನ ಕೂಡಲೇ ಈಡೇರಿಸ್ತೀನಿ ಅಂತ ಒಂದು ಆಶ್ವಾಸನೆಯನ್ನ ಮಾತಾಡುತ್ತಾ ನಾನು ಅದನ್ನ ನೆರವೇರಿಸ್ಕೊಡ್ತೀನಿ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನೆಲ್ಲ ವಕೀಲರ ಮಿತ್ರರ ಸಹಕಾರ, ಹಾಗಾಗಿ ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸಿ ನನ್ನ ಮಾತು.
ಸಂಘದ 2025 ಮತ್ತು 2026ನೇ ಸಾಲಿನಲ್ಲಿ ನಡೆಯುವಂಥ ಚುನಾವಣೆಯಲ್ಲಿ ನಾನು ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದು. ಮೊದಲಿಗೆ ನನ್ನ ವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ನನ್ನ ಪ್ರತಿಸ್ಪರ್ಧಿ, ನನ್ನ ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ, ಸತೀಶ್ DS ಅವರಿಗೆ ಮೊದಲು ನನಗೆ ಅವರಿಗೆ ಧನ್ಯವಾದ ಸಲ್ಲಿಸ್ತೇನೆ. ಅವ್ರಿಗೆ ಧನ್ಯವಾದ ಸಲ್ಲಿಸ್ತೇನೆ. ಅದ್ರ ಜೊತೆಗೆ ನನ್ನ ಎಲ್ಲಾ ವಕೀಲ ಮಿತ್ರರುಗಳು, ನನ್ನ ಹಿರಿಯ ವಕೀಲರುಗಳು, ನನ್ನ ಸಹೋದ್ಯೋಗಿ ಮಿತ್ರರು ಎಲ್ಲರೂ ನನ್ನ ಈ ಒಂದು ಗೆಲುವಿಗೆ, ಆ ಎಲ್ಲಾ ಗೆಲುವನ್ನು ಅವ್ರಿಗೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಏನು ಹೊಸ ಕಮಿಟಿ ಬರ್ತಿದೆ, ಆ ಕಮಿಟಿ ಜೊತೆಗೆ ನಾನು ಕೈ ಜೋಡಿಸಿ ಅವ್ರು ಏನು ವಕೀಲರ ಸಂಘ ನನ್ನ ಏನು ಆಯ್ಕೆ ಮಾಡಿದ್ರೆ ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಒಂದೆರಡು ಮಾತು.
ಪಾಂಡವಪುರ ವಕೀಲರ ಸಂಘಕ್ಕೆ ದಿನಾಂಕ 26/4/2025ನೇ ಶನಿವಾರದಂದು ಚುನಾವಣೆ ನಿಗದಿಯಾಗಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಗಂಗರಾಜು, ಹೇಮಂತ್ ಕುಮಾರು, ಧನಂಜಯ, ಕಣ್ವೆ ಯೋಗೇಶು ಮತ್ತೆ ಜೆ ಆನಂದ್ ರವರು 5 ಜನ ನಾಮಪತ್ರವನ್ನು ಸಲ್ಲಿಸಿದ್ರು. ಈ ದಿನ 4 ಜನ ತಮ್ಮ ನಾಮಪತ್ರವನ್ನ ಸ್ವಇಚ್ಛೆಯಿಂದ ತೆಗೆದಿದ್ದಾರೆ. ಆಗಿರ್ತಕ್ಕಂಥ ಗಂಗರಾಜು ರವರು ಉಳಿದಿರೋದ್ರಿಂದ ಅವರೇ ಈ ದಿನ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಉಳಿದಂತೆ ಉಪಾಧ್ಯಕ್ಷ ಸ್ಥಾನಕ್ಕೆ 5 ಜನ ನಾಮಪತ್ರ ಸಲ್ಲಿಸಿದ್ದು, ಕಣದಲ್ಲಿ CR, Jayaramu SJ, Santosh Kumar R, Suresh L 4 ಜನ ಕಣದಲ್ಲಿ ಉಳಿದಿದ್ದಾರೆ. ಹಾಗೆ AL Shashikumar ಅವರು ಉಪಾಧ್ಯಕ್ಷ ಸ್ಥಾನದಿಂದ ವಾಪಸ್ ಅವರು ಸ್ವಇಚ್ಛೆಯಿಂದ ನಾಮಪತ್ರ ವಾಪಸ್ ತಗೊಂಡಿದ್ದಾರೆ. ಹಾಗೆ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ 3 ನಾಮಪತ್ರವನ್ನು ಸಲ್ಲಿಸಿದ್ದು, ದಯಾನಂದ್ TV, Mohan Kumar KS ಮತ್ತೆ GB Suresh 3 ಜನ ನಾಮಪತ್ರವನ್ನು ಸಲ್ಲಿಸಿದ್ದು, GB Suresh ವಾಪಸ್ ತೆಗೆದಿದ್ದಾರೆ. ದಯಾನಂದ್ ಮತ್ತೆ ಮೋಹನ್ ಕುಮಾರ್ ಕಣದಲ್ಲಿ ಉಳಿದಿದ್ದಾರೆ. ಆ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತದೆ. ಸಹ ಕಾರ್ಯದರ್ಶಿ ಸ್ಥಾನಕ್ಕೆ 3 ನಾಮಪತ್ರವನ್ನು ಸಲ್ಲಿಸಿದ್ದು, ಭಾಸ್ಕರ್ KS, Sridhar C ಮತ್ತೆ ಬಾಲು 3 ಜನ ಸಲ್ಲಿಸಿ ಬಾಲು ವಾಪಸ್ ತೆಗೆದಿದ್ದಾರೆ. ಭಾಸ್ಕರ್ ಮತ್ತೆ ಶ್ರೀಧರ್ಗೆ ಚುನಾವಣೆ ನಡೆಯುತ್ತದೆ. ಖಜಾಂಚಿ ಸ್ಥಾನಕ್ಕೆ 2 ನಾಮಪತ್ರವನ್ನು ಸಲ್ಲಿಸಿದ್ದು, ಸತೀಶ್ DS, Harish BM ಇಬ್ರು ನಾಮಪತ್ರ ಸಲ್ಲಿಸಿದ್ದು, DS Satish ಅವರು ಸ್ವಇಚ್ಛೆಯಿಂದ ಅವರು ನಾಮಪತ್ರವನ್ನು ವಾಪಸ್ ತೆಗೆದಿರೋ ಕಾರಣ ಹರೀಶ್ BM ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ನಿರ್ದೇಶಕರ ಸ್ಥಾನಕ್ಕೆ ಒಟ್ಟು 4 ಸ್ಥಾನಕ್ಕೆ ಆಯ್ಕೆಯಾಗಬೇಕಾಗಿದ್ದು, 5 ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. Arun Kumar DP, Kumar S, Kiran KC, Latha CS, Harish R ಇವರು 5 ಜನ ಕಣದಲ್ಲಿ ಇರೋದ್ರಿಂದ ದಿನಾಂಕ 26/4/2025ನೇ ಶನಿವಾರದಂದು ಉಪಾಧ್ಯಕ್ಷ ಸ್ಥಾನಕ್ಕೆ, ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ, ಹಾಗೆ ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ಮತ್ತೆ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೀತದೆ.